ಕೆಲವು ತಿಂಗಳುಗಳಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ ಹಾಗೂ ಶಹಪೂರ್ ಹುತಾತ್ಮ ಪುಲೆ ರಸ್ತೆ ಕುರಿತು ನಡೆಯುತ್ತಿರುವ ಚರ್ಚೆಗೆ ಶನಿವಾರ ಬೆಳಗ್ಗೆ ವಿರಾಮ ಬಿದ್ದಂತಿದೆ. ಬೆಳಗಾವಿ ಅಭಿವೃದ್ಧಿಯಾಗಬೇಕು, ರಸ್ತೆಗಳು, ಚರಂಡಿಗಳು ಹಾಗೂ ನಗರ ಸೌಂದರ್ಯೀಕರಣ ಆಗಬೇಕು ಎನ್ನುವುದು ಬೆಳಗಾವಿ ಜನತೆಯ ಬಯಕೆ. ಆದರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಯಿಂದಾಗಿ, ಬೆಳಗಾವಿ ಜನತೆಯ ತೆರಿಗೆ ಹಣ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕೋಟ್ಯಾಂತರ ರೂಪಾಯಿಗಳಿಂದ ನಿರ್ಮಾಣವಾದ ಮಹಾತ್ಮ ಪುಲೆ ರಸ್ತೆ ಇದೀಗ ಹೈಕೋರ್ಟ್ ಆದೇಶದಂತೆ ಬಾಬಾ ಸಾಹೇಬ್ ಪಾಟೀಲ್ ಅವರ ಮಾಲೀಕತ್ವಕ್ಕೆ ಸೇರಿತು. ಬೆಳಗಾವಿ ಮಹಾನಗರ ಪಾಲಿಕೆ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಬೆಳಗಾವಿ ನಗರದ ಶಹಪೂರ್ ಮಹಾತ್ಮ ಪುಲೆ ರಸ್ತೆ ನಿರ್ಮಾಣ ಮಾಡಲು ಯೋಜನೆ ಹಮ್ಮಿಕೊಂಡಿತ್ತು. ಆದರೆ ರಸ್ತೆಯ ಅಕ್ಕಪಕ್ಕಗಳಲ್ಲಿ ಜನವಸತಿ ಇದ್ದವು. ಇದರಿಂದ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ವರ್ತನೆಯಿಂದ ಮನೆ ಮಾಲೀಕರುಗಳು ತಮ್ಮ ಸ್ವಂತ ಮನೆಗಳನ್ನು ಕಳೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಇದನ್ನು ಪ್ರಶ್ನಿಸಿ ಸ್ಥಳೀಯ ಗೃಹವಾಸಿ ಬಾಳಾಸಾಹೇಬ್ ಪಾಟೀಲ್ ಎಂಬುವರು ನ್ಯಾಯಾಲಯದ ಮೊರೆ ಹೋಗಿದ್ದರು. ಹೈಕೋರ್ಟ್ ಬಾಳಾಸಾಹೇಬ್ ಪಾಟೀಲ್ ಅವರ ಪರವಾಗಿ ತೀರ್ಪು ನೀಡಿ ಅವರಿಗೆ ಮಹಾನಗರ ಪಾಲಿಕೆ ಪರಿಹಾರ ಸ್ವರೂಪ 20 ಕೋಟಿ ನೀಡಬೇಕು ಅಥವಾ ಜಮೀನು ವಾಪಸ್ ನೀಡಬೇಕೆಂದು ಆದೇಶ ಮಾಡಿತ್ತು. ಹಾಗೂ ಸೆಪ್ಟೆಂಬರ್ 23ರವರೆಗೆ ಇದರಲ್ಲಿ ಯಾವುದೇ ಕ್ರಮ ಕೈಗೊಳ್ಳದಿದ್ದರೆ ಮಹಾನಗರ ಪಾಲಿಕೆ ಆಯುಕ್ತರು ತಮ್ಮ ಸ್ವಂತ 5 ಲಕ್ಷ ರೂಪಾಯಿ ಹಾಗೂ ಸೇವಾ ಅವಧಿಯ ಬಡತಿಗಳು ಮತ್ತು ಸೌಲಭ್ಯಗಳನ್ನು ನಿಲ್ಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿತ್ತು. ಹೈಕೋರ್ಟ್ ಆದೇಶದ ಅಂಗವಾಗಿ 21 ಸೆಪ್ಟೆಂಬರ್ 2024ರಂದು ಮಹಾನಗರ ಪಾಲಿಕೆಯ ಸ್ಮಾರ್ಟ್ ಸಿಟಿ ಬೆಳಗಾವಿಯ ಎಸಿ ನೇತೃತ್ವದಲ್ಲಿ ಜಮೀನು ಗುರುತಿಸಿ ಹೈಕೋರ್ಟ್ ಆದೇಶದಂತೆ ಜಮೀನಿನ ಮಾಲೀಕರಿಗೆ ಜಮೀನು ಹಸ್ತಾಂತರ ಮಾಡಿ ಮಹಾತ್ಮ ಪುಲೆ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಯಿತು. ಬೆಳಗಾವಿಯಲ್ಲಿ ನಡೆದಿರುವ ಈ ಅಪರೂಪದ ಘಟನೆಯಿಂದ ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಪ್ರಜೆ ಸರ್ವೋಪರ ಆಗಿದ್ದಾರೆ. ಸಂವಿಧಾನವು ಮತ್ತೊಮ್ಮೆ ಜನಸಾಮಾನ್ಯರ ಹಿತ ಕಾಪಾಡುವುದರಲ್ಲಿ ಯಶಸ್ವಿಯಾಗಿದೆ.